ಹೇಳ್ತಾ ಇದ್ರು ಧನುರ್ಮಾಸವನ್ನ ಯಾವ ರೀತಿ ಆಚರಣೆ ಮಾಡಬೇಕು, ವ್ರತಾಚರಣೆಯ ವಿಧಿವಿಧಾನಗಳು ಹೇಗಿರುತ್ತೆ ಅಂತ ಹೇಳಿ. ಮತ್ತೊಂದು ಕಡೆ ಧನುರ್ಮಾಸಕ್ಕೆ ಅದರದ್ದೇ ಆದಂತಹ ಒಂದು ರೀತಿಯಲ್ಲಿ ಪೌರಾಣಿಕ ಕಥೆಗಳಿದೆ, ಹಿನ್ನೆಲೆ ಇದೆ. ಆ ಧನುರ್ಮಾಸ ಹೇಗೆ ಬಂತು, ಈ ವ್ರತಾಚರಣೆ, ಅದಕ್ಕೇನಾದ್ರೂ ಕಥೆಗಳಿದೆಯಾ ಹೇಗೆ ಅಂತ?
ಈ ಪುರಾಣಗಳನ್ನು ನಾವು ಪರಿಶೀಲಿಸಿದಾಗ ಪುರಾಣಗಳಲ್ಲಿ ಮಾರ್ಗಶಿರ ಮಾಸಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದೆ. ಸುಮಾರು ಜನಕ್ಕೆ ಅದು ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದರೆ, ಕಾರ್ತೀಕ ಮಾಸ ಬಹಳ ಶ್ರೇಷ್ಠ, ಮಾಘ ಮಾಸ ಬಹಳ ಶ್ರೇಷ್ಠ ಹೀಗೆ ಅಂದ್ಕೊಂಡ್ಬಿಟ್ಟಿರ್ತಾರೆ ಜನ ಅಷ್ಟೇ.
ಹ್ಮ್ ಹೌದು.
ಪ್ರತಿಯೊಂದು ಮಾಸಕ್ಕೂ ಅದರದ್ದೇ ಆದಂತಹ ಶ್ರೇಷ್ಠತೆ ಇದೆ. ಅಷ್ಟಿಲ್ಲದೇನೆ ಭಗವದ್ಗೀತೆಯಲ್ಲಿ ಕೃಷ್ಣ ಮಾಸಾನ ಮಾರ್ಗಶೀರ್ಷೋಸ್ಮಿ ಅಂತ ಖಂಡಿತ ಹೇಳ್ತಾ ಇರಲಿಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಮಾಸಗಳಲ್ಲಿ ಹನ್ನೆರಡು ಮಾಸಗಳಲ್ಲೂ ಮಾರ್ಗಶಿರ ಮಾಸ ನನ್ನ ಮಾಸ.
ಹ್ಮ್
ಹಾಗಾಗಿ ಏನಾಗತ್ತೆ ಅಂದರೆ, ಮಾರ್ಗಶಿರ ಮಾಸದಲ್ಲಿ ಕೃಷ್ಣನ ಆರಾಧನೆ ಬಹಳ ವಿಶೇಷ. ಅಂದರೆ ಶ್ರೀಮನ್ನಾರಾಯಣನ ಆರಾಧನೆ ಬಹಳ ವಿಶೇಷ. ಅದು ಒಂದೇ ಅಲ್ಲ, ಮಾರ್ಗಶಿರ ಮಾಸದಲ್ಲಿ ಇವತ್ತು ಆ್ಯಕ್ಚುಲಿ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ತುಂಬ ಜನ ಗೊತ್ತಿಲ್ಲ ಅದು. ಯಾಕೆ ಅಂದರೆ ಮಾರ್ಗಶಿರ ಮಾಸದ ಗುರುವಾರದಲ್ಲಿ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ಬರುತ್ತೆ ಅನ್ನೋದನ್ನು ಪದ್ಮಪುರಾಣದಲ್ಲಿ ಹೇಳುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಏನಾಗುತ್ತೆ ಅಂದರೆ, ಒಂದು ಮಾಸ ಅಂದಾಗ ಅದು ಯಾವಾಗ ಪ್ರಾರಂಭ ಆಗುತ್ತೆ ಅದರ ಮೇಲೆ ನಾಲ್ಕು ಅಥವಾ ಐದು ಗುರುವಾರಗಳು ಬರುತ್ತೆ. ಈ ವರ್ಷ ಅದು ವಿಶೇಷ, ಐದು ಗುರುವಾರ ಬಂದಿದೆ. ಯಾಕೆಂದರೆ ನಿನ್ನೆ ಇನ್ನು ಪಾಡ್ಯ ಆಗೋದು, ಇವತ್ತು ದ್ವಿತೀಯ ಆದ್ರಿಂದ ಐದು ಗುರುವಾರ ಸಿಗುತ್ತೆ ನಮಗೆ. ಐದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷ ಆಗಲಿ ಕೃಷ್ಣ ಪಕ್ಷ ಆಗಲಿ ಐದು ಗುರುವಾರಗಳು ಈ ವರ್ಷ ಬಂದಿದೆ. ಒಟ್ಟಿನಲ್ಲಿ ಮಾರ್ಗಶಿರ ಮಾಸದ ಅದು ಧನುರ್ಮಾಸ ಸೇರಲಿ ಬಿಡಲಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಎಕ್ಸ್ಕ್ಲೂಸಿವ್ ಆಗಿ ಇದು ಚಾಂದ್ರಮಾನಕ್ಕೆ ಸಂಬಂಧಪಟ್ಟಂತಕ್ಕಂಥ ಮಾರ್ಗಶಿರ ಮಾಸದ ಈ ಗುರುವಾರದ ದಿನಗಳಲ್ಲಿ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ಅನ್ನತಕ್ಕಂಥದ್ದು ಬಹಳ ವಿಶೇಷವಾದಂತಹ ವ್ರತ ಇದೆ. ಮಾರ್ಗಶಿರ ಮಹಾಲಕ್ಷ್ಮಿ ವ್ರತವನ್ನು ಪ್ರತಿ ಗುರುವಾರ ಮಾರ್ಗಶಿರ ಮಾಸದಲ್ಲಿ ನಾಲ್ಕು ಅಥವಾ ಐದು ಗುರುವಾರಗಳು ಯಾರು ಮಾಡ್ತಾರೆ ಅವರು ಲಕ್ಷ್ಮೀ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋದ್ರೊಳಗೆ ಎಳ್ಳಷ್ಟು ಸಂದೇಹ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು ಅಂತ ದೇವಾದಿ ದೇವತೆಗಳೇನೆ ಆ ಒಂದು ದೇವ ಆ ಒಂದು ಲಕ್ಷ್ಮಿಯನ್ನು ಪೂಜೆ ಮಾಡಿ ಆ ಒಂದು ರಾಜ್ಯ ಅವ್ರಿಗೆ ಏನು ಹೋಗಿತ್ತು ಅದನ್ನು ಮತ್ತೆ ಮುಂದಕ್ಕೆ ಪಡಿತಾರೆ ಅನ್ನೋದನ್ನು ಪುರಾಣಗಳಲ್ಲಿ ನಮಗೆ ಹೇಳುತ್ತೆ.
ಓಕೆ.
ಹಾಗಾಗಿ ಏನಾಗಿದೆ ಅಂದರೆ ಮಾರ್ಗಶಿರ ಮಾಸದಲ್ಲಿ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ಅನ್ನತಕ್ಕಂಥದ್ದು ಬರುತ್ತೆ. ಅದು ಬಿಟ್ಟರೆ ನಮಗೆ ಮುಖ್ಯವಾಗಿ ಸಾಮಾನ್ಯವಾಗಿ ಮಾರ್ಗಶಿರ ಮಾಸ ಅಥವಾ ಪುಷ್ಯ ಮಾಸ ನಾ ಹೇಳ್ದಂಗೆ ಈ ಏಕಾದಶಿ ದಿನದಲ್ಲಿ ವೈಕುಂಠ ಏಕಾದಶಿ ಅನ್ನೋದು ಕೂಡ ಬರುತ್ತೆ.
ಹ್ಮ್ ಹ್ಮ್
ಈ ವೈಕುಂಠ ಏಕಾದಶಿ ಈ ಸತಿ ಇಪ್ಪತ್ತ ಮೂರನೇ ತಾರೀಕು ಬಂದಿದೆ.
ಹ್ಮ್
ಇಪ್ಪತ್ತ್ಮೂರು ಮೊನ್ನೆ ಅದನ್ನು ಯಾರೋ ಕೇಳ್ತಾ ಇದ್ರು, ಇಪ್ಪತ್ತೆರಡನೇ ತಾರೀಕಿಗೆ ಪಂಚಾಂಗದಲ್ಲಿ ಈ ಥರ ಬರೆದಿದೆ ಅಂತ. ಧರ್ಮಶಾಸ್ತ್ರದ ಪ್ರಕಾರ ಅದು ಇಪ್ಪತ್ತೆರಡನೇ ತಾರೀಕು ಬರೋದಿಲ್ಲ. ಅದು ಸ್ಮಾರ್ತರಿಗಾದರೂ ಅಷ್ಟೇ, ಶ್ರೀ ವೈಷ್ಣವರಿಗಾದರೂ ಅಷ್ಟೇ, ವೈಷ್ಣವರಿಗಾದರೂ ಅಷ್ಟೇ.
ಇಪ್ಪತ್ತ್ಮೂರು. ಹ್ಮ್
ಅದು ಏನೇನೋ ಬರೀತಾರ ಥರ, ಅದು it is not correct. ಕರೆಕ್ಟಾಗಿ ಹೇಳಬೇಕು ಅಂದರೆ, ಲೆಕ್ಕಾಚಾರವಾಗಿ ಮಾತಾಡಬೇಕು ಅಂದರೆ, ಯಾಕೆ ಅಂದರೆ ಸೂರ್ಯೋದಯಕ್ಕೆ ಯಾವುದು ಏಕಾದಶಿ ಇರುತ್ತೆ ಅದನ್ನೇ ಏಕಾದಶಿ, ಏಕಾದಶಿ ಉಪರಿ ದ್ವಾದಶಿ ಬಂದಿದ್ರೂ ಕೂಡ ಏಕಾದಶಿ ಇಡೀ ದಿನ ಆಚರಣೆ ಮಾಡಿ ಮಾರನೇ ದಿನ ತ್ರಯೋದಶಿ ಅಂತಿದ್ರು ದ್ವಾದಶಿ ಪಾರಣೆ ಮಾಡಬೇಕು ಅನ್ನೋದಕ್ಕೆ ಶಾಸ್ತ್ರಗಳಲ್ಲಿ ಬಹಳ ಡಿಟೇಲ್ಡ್ ಆಗಿ ಎಕ್ಸ್ಪ್ಲನೇಷನ್ಸ್ ಕೊಟ್ಕೊಂಡು ಹೋಗಿದೆ.
ಹ್ಮ್ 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 ಓಕೆ.
ಹಾಗಾಗಿ ಏನಾಗುತ್ತೆ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ವೈಕುಂಠ ಏಕಾದಶಿ ಅನ್ನತಕ್ಕಂಥದ್ದು ಬರುತ್ತೆ. ಆದ್ದರಿಂದ ಆ ಒಂದು ವ್ರತವನ್ನು ಕೂಡ ನಾವು ಕಾಣಬಹುದಾಗಿದೆ.
ಹ್ಮ್
ಹಾಗಾಗಿ ಏನಾಗುತ್ತೆ ಅಂದರೆ ಈ ಮಾರ್ಗಶಿರ ಮಾಸ ಬಂದಾಗ ಈ ಥರ, ಪುಷ್ಯ ಮಾಸ ಬಂದಾಗ ಅದೇ ಧನುರ್ಮಾಸ, ಪುಷ್ಯ ಮಾಸ ಬಂದಾಗ ಶೂನ್ಯ ಮಾಸ ಅಂತ ಹೇಳ್ತೇವೆ ನಾವು.
ಹೌದು.
ಈಗಷ್ಟೇ ನಾವು ಸುಮಾರು ಹೊತ್ತು ಮಾತಾಡಿದ್ದೀವಿ ಶೂನ್ಯ ಮಾಸ ಅಂದಾಗ. ಇವಾಗ ಆಷಾಢ ಮಾಸದ ಬಗ್ಗೆನೂ ಕೂಡ ಹೇಳಬೇಕಾದ್ರೆ ಇವ್ರು ಹೇಳ್ತಾ ಇದ್ರು, ಆಷಾಢ ಮಾಸ ಮತ್ತು ಧನುರ್ಮಾಸದಲ್ಲಿ ಅಥವಾ ಪುಷ್ಯ ಮಾಸದಲ್ಲಿ ಅನೇಕ ಜಪತಪಗಳನ್ನು ಮಾಡ್ತಕ್ಕಂಥದ್ದು.
ಹೌದು.
ಯಾತಕ್ಕೆ ಅಂದರೆ ಆಷಾಢ ಮಾಸದಲ್ಲಿ ಪುಷ್ಯ ಮಾಸದಲ್ಲಿ ನೀವು ಕರೆಕ್ಟಾಗಿ ಲೆಕ್ಕ ಹಾಕೊಂಡಾದ್ರೆ ಯಾವುದೂ ವ್ರತಗಳು ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಅಬ್ಸರ್ವ್ ಮಾಡಿ, ಆಷಾಢ ಮಾಸದಲ್ಲಿ ಯಾವುದು ವ್ರತಗಳಿಲ್ಲ, ಪುಷ್ಯ ಮಾಸದಲ್ಲಿ ಯಾವುದೂ ವ್ರತಗಳಿಲ್ಲ. ಹಾಗಾದ್ರೆ ಆ ವ್ರತ ಆ ಮಾಸಗಳಲ್ಲಿ ನಾವು ಏನು ಮಾಡಬೇಕು ಅಂತ ಅಂದರೆ ಜಪತಪಗಳನ್ನು, ಅನುಷ್ಠಾನಗಳನ್ನು, ತೀರ್ಥಕ್ಷೇತ್ರಗಳನ್ನು ನೋಡೋದನ್ನು, ಇದನ್ನೆಲ್ಲ ಮಾಡೋದ್ರಿಂದ ನಿಮಗೆ ಅಧಿಕವಾದಂತಹ ಪುಣ್ಯ ಸಿಗತ್ತೆ.
ಹ್ಮ್
ಈ ಒಂದು ಲೆಕ್ಕಾಚಾರದಲ್ಲಿ. ಯಾಕೆಂದರೆ ಯಾವಾಗಲೂ ಇವಾಗ ಮನೇಲಿ ಹಬ್ಬ ಇಟ್ಕೊಂಡು ನಾವು ತೀರ್ಥಕ್ಷೇತ್ರಕ್ಕೆ ಹೋಗೋಕ್ಕಾಗಲ್ಲ.
ಹೌದು.
ಇವಾಗ ನಾಳೆ ಗೌರಿ ಹಬ್ಬ ಇದೆ, ವರಮಹಾಲಕ್ಷ್ಮಿ ಹಬ್ಬ ಇದೆ, ಇವತ್ತು ನೀವು ಎಲ್ಲಾದರೂ ಟೂರ್ ಹಾಕ್ಕೊಳ್ತೀರಾ? ಖಂಡಿತ ಯಾವುದೂ ಹಾಕ್ಕೊಳ್ಳಲ್ಲ, ಸಾಮಾನ್ಯ ಯಾವುದೂ ಹಾಕ್ಕೊಳ್ಳಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ ವ್ರತಗಳು ಇರ್ತಕ್ಕಂತಹ ಟೈಮಲ್ಲಿ ಎಲ್ಲರೂ ಅವ್ರವ್ರ ಮನೆಯಲ್ಲಿ ಅವ್ರವ್ರ ವ್ರತಗಳನ್ನು ಭಾಳ ಶ್ರದ್ಧೆಯಿಂದ ಅವ್ರವ್ರು ಮಾಡ್ಕೊಳ್ತಾರೆ, ಅವ್ರವ್ರ ಮನೆ ಸಂಪ್ರದಾಯದ ಪ್ರಕಾರ ಮಾಡ್ಕೊಳ್ತಾರೆ. ವ್ರತಗಳು ಇಲ್ಲದೇ ಇರತಕ್ಕಂತಹ ಮಾಸಗಳು ಬಂದಾಗ ಆಷಾಢ ಮಾಸದಲ್ಲಿ ನೀವು ಎಷ್ಟೋ ಸತಿ ನೋಡಿರ್ತೀರ, ಆಷಾಢ ಮಾಸದಲ್ಲಿ ದೇವಸ್ಥಾನಗಳಲ್ಲಿ ಯಾವುದೋ ಜಪತಪಗಳು, ಹೋಮಗಳು, ಅದು ಇದು ಅನುಷ್ಠಾನಗಳು ಈ ಥರದ್ದೆಲ್ಲ ಒಂದಷ್ಟು ಹಮ್ಮಿಕೊಂಡಿರ್ತಾರೆ.
ಹೌದು.
ಯಾತಕ್ಕೆ ಅಂದರೆ ಈ ಥರದ್ದೆಲ್ಲ ಆ ಟೈಮ್ಗಳಲ್ಲಿ ಮಾಡ್ತಕ್ಕಂಥದ್ದು, ಯಾಕಂದರೆ ಬೇರೆ ಏನೂ ಹೇಳಿಲ್ಲ ಅಲ್ಲಿ.
ಹ್ಮ್
ಇದನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಧನುರ್ಮಾಸನೇ ಆಗಲಿ, ನಮಗೆ ಮಾರ್ಗಶಿರ ಮಾಸನೇ ಆಗಲಿ, ಪುಷ್ಯ ಮಾಸನೇ ಆಗಲಿ, ಎರಡೂ ಕಂಬೈನ್ ಆಗ್ತಕ್ಕಂಥದ್ದು ಮಧ್ಯದಲ್ಲಿ ಧನುರ್ಮಾಸ. ಈ ಮಾರ್ಗಶಿರ ಪುಷ್ಯ ಅನ್ನತಕ್ಕಂಥದ್ದು ಚಾಂದ್ರಮಾನ ರೀತಿಯ ಲೆಕ್ಕ ಹಾಕ್ತೀವಿ, ಧನುರ್ಮಾಸ ಅನ್ನೋದು ಸೌರಮಾನ ರೀತಿಯ ಲೆಕ್ಕ ಹಾಕ್ತೀವಿ, ಅಷ್ಟೇ ಡಿಫ್ರೆನ್ಸಲ್ಲಿ, ಇನ್ನೇನೂ ಇಲ್ಲ. ಈ ಲೆಕ್ಕಾಚಾರದಲ್ಲಿ ನೋಡಿದಾಗ ಧನುರ್ಮಾಸ ಮಾರ್ಗಶಿರ ಮಾಸದಲ್ಲಿ ಪೂಜೆಯನ್ನು, ವ್ರತಗಳನ್ನು ಮಾಡ್ತಕ್ಕಂಥದ್ದು. ಇವಾಗ ನಾನು ಹೇಳ್ದಂಗೆ ಮಹಾಲಕ್ಷ್ಮಿ ವ್ರತವನ್ನು, ಲಕ್ಷ್ಮೀ ವ್ರತವನ್ನು ಮಾಡಬೇಕು ನೀವು ಅಂದರೆ ಲಕ್ಷ್ಮಿಗೆ ಕಮಲದ ಹೂವು ಬಹಳ ಶ್ರೇಷ್ಠ, ಲಕ್ಷ್ಮಿಗೆ ಕಮಲದ ಹೂವು ಬಹಳ ಶ್ರೇಷ್ಠ, ಮಲ್ಲಿಗೆ ಹೂವು ಬಹಳ ಶ್ರೇಷ್ಠ.
ಹೌದು, ಖಂಡಿತ. ಹ್ಮ್
ಈ ಥರದ್ದನ್ನೆಲ್ಲ ನೀವು ಅರ್ಪಿಸ್ಬೋದು.
ಹೌದು.
ಅದೇ ರೀತಿಯಲ್ಲಿ ಧನುರ್ಮಾಸ ಅಂತ ಬಂದಾಗ ನೈವೇದ್ಯಕ್ಕೆ ಬಂದಾಗ ಸಾಮಾನ್ಯವಾಗಿ ನಾವು ಸಣ್ಣ ವಯಸ್ಸಿನ ದೇವಸ್ಥಾನಗಳಲ್ಲಿ ಚರ್ಪ್ ಕೊಡ್ತಾರೆ ಅಂತ ನಾವು ಹೋಗಿ ನಿಂತ್ಕೊಳ್ತಾ ಇದ್ವಿ. ಅಲ್ಲಿ ಪೊಂಗಲನ್ನು ಮಾಡ್ತಾರೆ. ಪೊಂಗಲನ್ನು ಯಾತಕ್ಕೆ ಮಾಡ್ತಾರೆ? ಕಾಳು ಮೆಣಸು ಜಾಸ್ತಿ ಹಾಕಿರ್ತಾರೆ.
ಹ್ಮ್.
ಯಾತಕ್ಕೆ ಅಂದರೆ ಆಯುರ್ವೇದದ ಲೆಕ್ಕಾಚಾರ ನೋಡ್ತಾ ಅಂದರೆ ಚಳಿಗಾಲ ಪ್ರಾರಂಭ ಆಗುತ್ತೆ, ಅತ್ಯಂತ ತೀವ್ರವಾದ ಚಳಿಗಾಲ ಧನುರ್ಮಾಸದಲ್ಲಿ ಶುರು ಆಗುತ್ತೆ.
ಚಳಿಗಾಲ ಇರುತ್ತೆ. ಹೌದು.
ಅದರಿಂದ ಈ ಕಫ, ಕೆಮ್ಮು, ನೆಗಡಿ ಇವೆಲ್ಲ ಆಗ್ತಕ್ಕಂಥದ್ದು. ಅದಕ್ಕೆ ರಾಮಬಾಣ ಅಂದರೆ ನಮಗೆ ಮರೀಚ ಅಂತ ಕರಿತೀವಿ ಸಂಸ್ಕೃತದಲ್ಲಿ. ಅದೇನೇ ಕಾಳು ಮೆಣಸು, ಪೆಪ್ಪರ್ ಅಂತ ಏನು ಹೇಳ್ತೀವಿ ಅದು.
ಹೌದು. ಹ್ಮ್.
ಅದನ್ನೆಲ್ಲ ಹಾಕಿ ಪೊಂಗಲನ್ನು ಮಾಡಿರ್ತಾರೆ ಅದು. ಅದು ಆ ಒಂದು ಚಳಿನಲ್ಲಿ ಬಿಸಿ ಬಿಸಿ ತಿಂದರೆ ಅದರ ಒಂದು ಟೇಸ್ಟೇ ಬೇರೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಪ್ರಸಾದ ಒಂದು ಮೊದಲನೇದು, ಪ್ರಸಾದದಿಂದನೇ ಕಂಪ್ಲೀಟ್ ಚೇಂಜ್ ಆಗಿರುತ್ತೆ.
ಹೌದು.
ಜೊತೆಗೆ ಬಿಸಿ ಬೇರೆ ಇರುತ್ತೆ ಆ ಚಳಿನಲ್ಲಿ. ಆ ಚಳಿನಲ್ಲಿ ಬಿಸಿ ತಿನ್ನೋದು ಇದ್ದಿದ್ದು ಚೆನ್ನಾಗಿರುತ್ತೆ. ಆ ದೇವಸ್ಥಾನದಲ್ಲಿ ದೇವ್ರನ್ನ ನೋಡೋದಕ್ಕಿಂತ ಹೆಚ್ಚಾಗಿ ಪ್ರಸಾದಕ್ಕಂತೂ ಜನ ಕ್ಯೂ ಇದ್ದೇ ಇರ್ತಾರೆ, ಕರೆಕ್ಟ್, ಗ್ಯಾರಂಟಿ ಅದು.
<laughs> ಹೌದು.
ಪ್ರಸಾದ ಅಕಸ್ಮಾತ್ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂದ್ರೆ ಪ್ರಸಾದದ ಕೌಂಟ್ರಿಗೆ ಫಸ್ಟ್ ಬಂದು ನಿಂತ್ಕೊಂಡ್ಬಿಡ್ತಾರೆ, ಆಮೇಲೆ ದೇವ್ರು ನೋಡೋಣ ಅಂತ.
ಹೌದು ಹೌದು.
ಯಾಕೆ ಅಂದರೆ ಈ ಥರದ್ದು ಪುಳಿಯೋಗರೆ ಮಾಡ್ತೀವಿ ನಾವು.
ಹ್ಮ್.
ಪುಳಿಯೋಗರೆನಲ್ಲೂ ಕೂಡ ಕರಿ ಎಳ್ಳನ್ನು ಯೂಸ್ ಮಾಡ್ತೀವಿ, ಅದು ಉಷ್ಣಾಂಶ.
ಹೌದು.
ಯಾತಕ್ಕೆ ಉಷ್ಣ ಪದಾರ್ಥಗಳನ್ನು ನಾವು ಧನುರ್ಮಾಸದಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಅದು ಶೀತಮಾಸ.
ಹ್ಮ್ ಹ್ಮ್.
ಆಯುರ್ವೇದದಲ್ಲಿ ಒಂದು ಮಾತಿದೆ, ಹಿತಬುಕ್, ಮಿತಬುಕ್, ಋತುಬುಕ್ ಅಂತ.
ಹ್ಮ್.
ಋತುಬುಕ್ ಅಂದರೆ ಯಾವ ಸೀಸನ್ಗೆ ಏನು ಸಿಗತ್ತೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸು ಅದನ್ನು ತಿನ್ನಬೇಕು ಅನ್ನೋ ಅರ್ಥ.
ಹ್ಮ್.
ಹಿತಬುಕ್ಕು ನಮ್ಮ ದೇಹಕ್ಕೆ ಯಾವುದು ಹಿತವಾಗುತ್ತೆ, ಆರೋಗ್ಯವಾಗತ್ತೆ, ಅನಾರೋಗ್ಯ ಉಂಟು ಮಾಡಲ್ಲ, ಅದನ್ನು ತಿನ್ನಬೇಕು. ಮಿತಭುಕ್ ಎಷ್ಟು ನಮಗೆ ದೇಹಕ್ಕೆ ಬೇಕಾಗಿದೆ ಅದರೊಳಗೆ ಅರ್ಧ ಭಾಗ ಮಾತ್ರ ನಾವು ಸಾಲಿಡ್ ಆಹಾರ ತಗೋಬೇಕು, ಇನ್ನು ಕಾಲು ಭಾಗ ಲಿಕ್ವಿಡ್ಗೆ, ಇನ್ನು ಕಾಲು ಭಾಗ ಗಾಳಿ ಆಡೋದಕ್ಕೆ ಬಿಡಬೇಕು ಅಂತ ಆಯುರ್ವೇದ ಬಹಳ ಸ್ಪಷ್ಟವಾಗಿ ಹೇಳುತ್ತೆ.
ಓಕೆ. ಹ್ಮ್.
ನಮ್ಮಲ್ಲೇನು ಅಂದರೆ ನೈಂಟಿ ನೈನ್ ಪರ್ಸೆಂಟ್ ತಿಂದು ಇನ್ನು ಹಂಡ್ರೆಡ್ ಪರ್ಸೆಂಟ್ ಅನ್ನೋ ಥರ ಬಾಯಲ್ಲಿ ಒಂದು ತುತ್ತು ಇಟ್ಕೊಂಡು ಕೈ ತೊಳ್ಕೊಳಕ್ಕೆ ಹೋಗ್ತಾರೆ ಜನ ಮದುವೆ ಮನೆಯಲ್ಲಿ, ಫಂಕ್ಷನ್ಗಳಲ್ಲಿ ಎಲ್ಲ ತಿಂತು ಅಂದರೆ. ಖಂಡಿತವಾಗ್ಲೂ ಆ ಥರ ತಿನ್ನಬಾರ್ದು ಶಾಸ್ತ್ರದ ಪ್ರಕಾರ.
ಹೌದು.
ನಿಮಗೆ ಎಷ್ಟು ಬೇಕೋ ಅದರೊಳಗೆ ಅರ್ಧನೇ ತಿನ್ನಬೇಕು.
ಹೌದು.
ಇವತ್ತಿಗೂ ಕೂಡ ನೀವು ಹಿಮಾಲಯದಲ್ಲಿರ್ತಕ್ಕಂತಹ ಯೋಗಿಗಳು, ತಪಸ್ವಿಗಳು ಎಲ್ಲಾನು ಅವರು ತಿಂದರೆ ಒಂದು ರೊಟ್ಟಿ ತಿಂತಾರೆ ದಿನಕ್ಕೆ ಅಷ್ಟೇ.
ಹ್ಮ್.
ಯಾಕೆಂದರೆ ಆ ಒಂದು ರೊಟ್ಟಿ ನೆಕ್ಸ್ಟ್ ಡೇ ತನಕ ಟ್ವೆಂಟಿ ಫೈವ್ ಅವರ್ಸು ಪ್ರಾಣ ಕಾಪಾಡತ್ತೆ ಅಂತ ಗೊತ್ತು ಅವ್ರಿಗೆ.
ಹೌದು.
ಸೊ ಹಾಗಾಗಿ ನೀವು ಎಷ್ಟು ಕಮ್ಮಿ ತಿಂತೀರಾ ಅಷ್ಟು ಆರೋಗ್ಯವಾಗಿರ್ತೀರ. ಬಾ ಅದು ಆಯುರ್ವೇದದಲ್ಲಿ ಇನ್ನೂ ಒಂದು ಮಾತಿದೆ, ನಾಲಿಗೆ ಚಪಲಕ್ಕೆ ಜಾಸ್ತಿ ಆಯಿತು ಅಂದರೆ ಆರೋಗ್ಯ ಬಿಡಬೇಕಾಗತ್ತೆ. ನಾಲಿಗೆಗೆ ಯಾವುದು ಕಹಿ ಇರುತ್ತೆ ಅದು ಆರೋಗ್ಯಕ್ಕೆ. ಇವಾಗ ಹಾಗಲಕಾಯಿ ಕಹಿ ಇರುತ್ತೆ, ಮೆಂತ್ಯ ಕಹಿ ಇರುತ್ತೆ, ಅದೇ ದೇಹಕ್ಕೆ ಇವೆಲ್ಲ ಒಳ್ಳೆಯದು.
ಹ್ಮ್. ಹೌದು. ಹೌದು.
ಸ್ವೀಟು ತುಂಬಾ ನಾಲಿಗೆಗೆ ರುಚಿ ಕೊಡುತ್ತೆ, ಆದರೆ ದೇಹಕ್ಕೆ ಕೆಟ್ಟದ್ದು. ಯಾವುದು ನಾಲಿಗೆಗೆ ಒಳ್ಳೆಯದು ಅದು ದೇಹಕ್ಕೆ ಆರೋಗ್ಯಕ್ಕೆ ಕೆಟ್ಟದ್ದು, ಯಾವುದು ನಾಲಿಗೆ ಕೆಟ್ಟದ್ದು ಅದು ಆರೋಗ್ಯಕ್ಕೆ ಒಳ್ಳೆಯದು.
ಕೆಟ್ಟದ್ದು. ಹೌದು.
ಹಾಗೆ ಈ ಶೀತ ಮಾಸದಲ್ಲಿ ಉಷ್ಣದ ಪದಾರ್ಥಗಳನ್ನು ಸೇವಿಸಬೇಕು.
ಹ್ಮ್.
ಬಾಳೆಹಣ್ಣು ತಿನ್ನಬಾರ್ದು ಅಂತ ಹೇಳಿದ್ರು ಅದು ಯಾತಕ್ಕೆ ಅಂದರೆ ಬಾಳೆಹಣ್ಣು ಬಹಳ ಬೇಗ ಕಫ ಕಟ್ಟುತ್ತೆ.
ಹೌದು. ಹೌದು.
ಶೀತ ಮಾಸದಲ್ಲಿ ಕಫ ಕಟ್ಟೋದ್ರೊಳಗಂತೂ ಎತ್ತಿದ ಕೈ ಅದು.
ಹ್ಮ್.
ಡಿಸೆಂಬರ್ ಜನವರಿ ಮಂತಲ್ಲಿ ಬಾಳೆಹಣ್ಣನ್ನು ಜಾಸ್ತಿ ಸೇವನೆ ಮಾಡ್ತು ಅಂದರೆ ತುಂಬಾ ಕಷ್ಟ ಆಗ್ಬಿಡುತ್ತೆ.
ಖಂಡಿತ ಹೌದು.
ಅದಕ್ಕೋಸ್ಕರನೇ ಕೆಲವೆಲ್ಲ ಅದಕ್ಕೆ ಹೇಳಿದ್ದು ಋತುಬುಕ್ ಅಂತ. ಯಾವ್ಯಾವ ಸೀಸನಲ್ಲಿ ಏನೇನು ಹಣ್ಣುಗಳು ಸಿಗುತ್ತೋ ಅದನ್ನು ಮಾತ್ರನೇ ತಿನ್ನಬೇಕು. ಇವತ್ತು ನಾವು ಏನೇನೋ ಹೇಗೇಗೋ ಬೆಳೀತಾ ಇದ್ದಾರೆ, ಎಲ್ಲ ಮಾಸದಲ್ಲಿ ಎಲ್ಲನೂ ಸಿಗುತ್ತೆ, ಆ ಥರ ಅಲ್ಲ.
ಹ್ಮ್ ಹ್ಮ್.
ಇಂತಿಂಥ ಮಾಸಕ್ಕೆ ಇಂತಿಂಥ ಅದು ಅಂತ ಶಾಸ್ತ್ರಗಳಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದೇ ರೀತಿ ನಾವು ಸೇವಿಸಬೇಕು. ಅದೇ ರೀತಿ ಪೂಜೆ ಮಾಡಬೇಕಾದ್ರೂ ಕೂಡ ನಮಗೆ ಇಂತಿಂಥ ಇದರೊಳಗೆ ಇವಾಗ ಮಲ್ಲಿಗೆ ಹೂವು ಸ್ವಲ್ಪ ಸಿಗೋದು ಕಮ್ಮಿ ಸೀಸನ್ ಇವಾಗ, ಯಾಕೆಂದರೆ ಬೇಗ ಇದಾಗೋಗುತ್ತೆ, ಅದನ್ನು ಮಲ್ಲಿಗೆ ಸಿಗೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಆವಾಗ ನಾವು ಯಾವ ಹೂವು ಸಿಗುತ್ತೆ ಅದರೊಳಗೆ ಮಾಡಬೇಕು, ಮಲ್ಲಿಗೆಗೋಸ್ಕರ ಕಾಯಬೇಕಾಗಿಲ್ಲ.
ಓಕೆ ಗುರುಗಳು.
ಚಂಪಕ ಪುಷ್ಪ ಅಂದರೆ ಸಂಪಿಗೆ ಹೂವು ಕೂಡ ಬಹಳ ಶ್ರೇಷ್ಠ, ವಿಷ್ಣುವಿಗೂ ಕೂಡ ಲಕ್ಷ್ಮಿಗೂ ಕೂಡ ಶ್ರೇಷ್ಠ.
ಹೌದು.
ಹಾಗಾಗಿ ಲಕ್ಷ್ಮಿಗೂ ಕೂಡ ಪೂಜೆ ಮಾಡ್ಬೋದು ಅದನ್ನು. ತುಳಸಿ ಸಾಮಾನ್ಯವಾಗಿ ಎಲ್ಲ ಕಾಲದಲ್ಲೂ ಸಿಗ್ತಕ್ಕಂಥದ್ದು.
ಹ್ಮ್
ನಾರಾಯಣನಿಗೆ ಕೃಷ್ಣನಿಗೆ ಮಾರ್ಗಶಿರ ಮಾಸ ಬಹಳ ವಿಶೇಷ, ಆದ್ದರಿಂದ ತುಳಸಿಯನ್ನು ಸಮರ್ಪಣೆ ಮಾಡ್ಬೋದು. ಹಾಗಾಗಿ ನಿಮಗೆ ಆ ಆ ಮಾಸಗಳಲ್ಲಿ ಯಾವ್ಯಾವ ವ್ರತಗಳು ಬರುತ್ತೆ, ಯಾವ್ಯಾವ ದೇವರು ವಿಶೇಷ ಅಂತ ಹೇಳಿರತ್ತೆ ಶಾಸ್ತ್ರಗಳಲ್ಲಿ, ಆ ಒಂದು ದೇವರುಗಳನ್ನು ಅಥವಾ ಆ ವ್ರತಗಳನ್ನು ಶ್ರದ್ಧಾಭಕ್ತಿಯುತವಾಗಿ ಆ ಒಂದು ಕಾಲದಲ್ಲಿ, ಆ ಒಂದು ಋತುವಿನಲ್ಲಿ, ಆ ಒಂದು ಮಾಸದಲ್ಲಿ ಏನು ಸಿಗತ್ತೆ, ಹಣ್ಣಾಗಲಿ ಅಥವಾ ಹೂವಾಗಲಿ, ಅದನ್ನು ಭಗವಂತನಿಗೆ ಶ್ರದ್ಧಾಭಕ್ತಿಯಿಂದ ಸಮರ್ಪಣೆ ಮಾಡ್ತಕ್ಕಂಥದ್ದು ಎಲ್ಲ ಪೂಜೆ ಮಾಡ್ತಕ್ಕಂಥ ಕರ್ತವ್ಯ ಆಗಿರುತ್ತೆ.
ಖಂಡಿತ ಗುರುಗಳು.